ಸುದ್ದಿ ಸಮೂಹ ಸಂಸ್ಥೆಗಳು ಸುಳ್ಯ ಹಾಗೂ ಡಾಕ್ಟರ್ ಡಿವಿ ಲೀಲಾಧರ್ ಅವರ ಷರಾ ಪ್ರಕಾಶನ ಸುಳ್ಯ ಇದರ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಸುಳ್ಯ ತಾಲೂಕಿನ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಡೆಸಿದ ದೇಶಭಕ್ತಿ ಗಾಯನ ಸ್ಪರ್ಧೆಯಲ್ಲಿ ಹಿನ್ನೆಲೆ ಸಂಗೀತ ವಿಭಾಗದಲ್ಲಿ ರೋಟರಿ ಪ್ರೌಢಶಾಲೆ ಹಾಗೂ ರೋಟರಿ ಕಾಲೇಜಿನ ವಿದ್ಯಾರ್ಥಿಗಳು ಬಹುಮಾನ ಪಡೆದಿದ್ದು, ಇದರ ವಿತರಣಾ ಕಾರ್ಯಕ್ರಮ ರೋಟರಿ ಕಾಲೇಜಿನ ಸಭಾಂಗಣದಲ್ಲಿ ಸೆಪ್ಟೆಂಬರ್ ನಾಲ್ಕರಂದು ನಡೆಯಿತು.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ. ದೀಪಜ್ಯೋತಿರ್ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪಜ್ಯೋತಿರ್ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತು ಮೇ ಪಾಪಂ ಸುಪ್ರದೀಪ ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ.
ಸುಳ್ಯ ರೋಟರಿ ಕ್ಲಬ್ ಅಧ್ಯಕ್ಷೆ ಶ್ರೀಮತಿ ಯೋಗಿತಾ ಗೋಪಿನಾಥ್ ಬಹುಮಾನ ವಿತರಿಸಿ ಶುಭ ಹಾರೈಸಿದರು. ರೋಟರಿ ಶಾಲಾ ಸಂಚಾಲಕ ಪ್ರಭಾಕರನ್ ನಾಯರ್ ಅಧ್ಯಕ್ಷತೆ ವಹಿಸಿದ್ರು. ವೇದಿಕೆಯಲ್ಲಿ ಸುದ್ದಿ ಕಚೇರಿಯ ವ್ಯವಸ್ಥಾಪಕ ಯಶ್ವಿತ್ ಕಾಳಮನೆ, ರೋಟರಿ ಕಾಲೇಜಿನ ಪ್ರಾಂಶುಪಾಲೆ ಶ್ರೀಮತಿ ಶೋಭಾ ಬೊಮ್ಮೆಟ್ಟಿ, ರೋಟರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕಿ ಶ್ರೀಮತಿ ವೀಣಾ ಶೇಡಿಕಜೆ ಹಾಜರಿದ್ದರು. ಸುದ್ದಿ ವರದಿಗಾರ ಶರೀಫ್ ಜಟ್ಟಿಪಳ್ಳ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಶಿಕ್ಷಕಿ ನಳಿನಾಕ್ಷಿ ಕಲ್ಮಡ್ಕ ಕಾರ್ಯಕ್ರಮ ನಿರೂಪಿಸಿದ್ರು. ಸುದ್ದಿ ಬಳಗದ ಜಯಶ್ರೀ ಹಳೆಗೇಟು, ಅನಿಲ್ ಸಂಪ ಸಹಕರಿಸಿದ್ರು. ಉಪನ್ಯಾಸಕ ವೃಂದ, ಶಿಕ್ಷಕ ವೃಂದ, ವಿದ್ಯಾರ್ಥಿ ವೃಂದ ಹಾಜರಿದ್ದರು.
ರೋಟರಿ ಸಮೂಹ ಸಂಸ್ಥೆಗಳ ರೋಟರಿ ಕ್ಲಬ್ನ ಅಧ್ಯಕ್ಷರೇ, ಶಾಲಾ ಸಂಚಾಲಕರೇ ಮತ್ತು ಶಿಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ನಮ್ಮ ಸಹೋದ್ಯೋಗಿ ಮಿತ್ರರೇ, ನಾವು ಪ್ರತಿ ವರ್ಷ ಸುದ್ದಿ ಬಿಡುಗಡೆ ಸಮೂಹ ಸಂಸ್ಥೆ ಸುದ್ದಿ ಪತ್ರಿಕೆ, ಸುದ್ದಿ ಚಾನೆಲ್, ಸುದ್ದಿ ವೆಬ್ಸೈಟ್ ಇದರ ಆಶ್ರಯದಲ್ಲಿ ಶರಾ ಪಬ್ಲಿಕೇಶನ್ದಲ್ಲಿ ಡಾಕ್ಟರ್ ಲೀಲಾಧರ್ ಅವರ ಒಂದು ಶರಾ ಪಬ್ಲಿಕೇಶನ್ ಇದರ ಆಶ್ರಯದಲ್ಲಿ ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವ ಸಂದರ್ಭದಲ್ಲಿ ನಾವು ಎಲ್ಲ ಸುಳ್ಯ ತಾಲೂಕಿನ ಆ, ಪದವಿ ಮತ್ತು ಹೈಸ್ಕೂಲ್ ಪ್ರಾಥಮಿಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಕಾರ್ಯಕ್ರಮ ಆಯೋಜಿಸ್ತಾ ಬಂದಿದ್ದೆವು. ಕಳೆದ ಬಾರಿ ಭಾಷಣ ಸ್ಪರ್ಧೆ ಮತ್ತು ಪ್ರಬಂಧ ಸ್ಪರ್ಧೆಯನ್ನು ನಾವು ಆ, ಆಯೋಜಿಸಿದೆವು. ಈ ಬಾರಿ ಅದನ್ನು ಸ್ವಲ್ಪ ವ್ಯತ್ಯಾಸವಾಗಿ ನಮ್ಮ ಚಾನೆಲ್ ಮೂಲಕ ದೇಶಭಕ್ತಿ ಗೀತೆ ಗಾಯನ ಸ್ಪರ್ಧೆಯನ್ನು ನಾವು ಏರ್ಪಡಿಸಿದೆವು. ಈ ಕಾರ್ಯಕ್ರಮಕ್ಕೆ ಸುಮಾರು ಎಪ್ಪತ್ತಾರು ಶಾಲೆಯಿಂದ ನಮಗೆ ವಿಡಿಯೋಗಳು ಮೊಬೈಲ್ ಮೂಲಕ ಬಂತು. ಅದನ್ನು ನಾವು ನಮ್ಮ ಚಾನೆಲ್ನಲ್ಲಿ ಕುಳಿತು ಪ್ರಥಮ ಹಂತದಲ್ಲಿ ಮೂವತ್ತಾರು ಶಾಲೆಗಳನ್ನು ಆಯ್ಕೆ ಮಾಡಿದೆವು. ಮತ್ತೆ ಎರಡನೇ ಹಂತವಾಗಿ ಈ ಮೂವತ್ತಾರು ಶಾಲೆಗಳನ್ನು ಅದರಲ್ಲಿ ಮತ್ತೆ ಹದಿನೈದು ಶಾಲೆಗಳನ್ನು ಆಯ್ಕೆ ಮಾಡಿದೆವು. ಅದರಲ್ಲಿ ನಮ್ಮ ಈ ಶಾಲೆಯ ಪಿ ಯು ಸಿ ವಿಭಾಗ ಮತ್ತು ಹೈಸ್ಕೂಲ್ ಹೈಸ್ಕೂಲ್ ವಿಭಾಗ ಆಯ್ಕೆಯಾದವು. ಆಯ್ಕೆಯಾಗಿ ಆ, ಒಟ್ಟು ಮೂರು ಆ, ತಂಡವಾಗಿ ನಮ್ಮ ರೋಟರಿ ವಿದ್ಯಾಸಂಸ್ಥೆಯಿಂದ ನಮ್ಮ ಕೊನೆ ಹಂತಕ್ಕೆ ಆಯ್ಕೆಯಾಗಿದ್ದರು. ಅದರಲ್ಲಿ ಪಿ ಯು ಸಿ ವಿಭಾಗ ಮತ್ತು ಪ್ರೌಢಶಾಲೆ ವಿಭಾಗದವರು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿ ನಮ್ಮ ಪಿ ಯು ಸಿ ವಿಭಾಗದ ಒಂದು ತಂಡ ಪರಾಜಯ ಆಗಿದೆ. ಯಾಕಂತ ಹೇಳಿದ್ರೆ ಸೋತದಂತ ಹೇಳಿದ್ರೆ ಸೋಲಲ್ಲ, ಬಹಳ ನಮ್ಮ ಈ ಆಯ್ಕೆ ಮಾಡುವಾಗ ನಮಗೆ ಅದು ಬಹಳ ಕನ್ಫ್ಯೂಸ್ ಆಗಿದೆ. ಪ್ರತಿ ಶಾಲೆ ಸಹ ಅರ್ಧ ಅರ್ಧ ಮಾರ್ಕಿಗೆ ಆ, ಆ, ಸೋತದು ಮತ್ತು ವಿಜೇತರಾದರು. ಯಾಕಂತ ಹೇಳಿದ್ರೆ ಅಷ್ಟು ಚಂದವಾಗಿ ಆ, ಮಕ್ಕಳು ಗಾಯನವನ್ನು ಏರ್ಪಡಿಸಿದ್ದಾರೆ. ಅವರ ತಂಡ ಮತ್ತೆ ತಬಲವಾಗಲಿ ಆ, ಎಲ್ಲ ರೀತಿಯಲ್ಲಿ ಸಹ ಬಹಳ ಅದ್ಭುತವಾಗಿ ಕಾರ್ಯಕ್ರಮವನ್ನು ನಡೆ- ಕೊಟ್ಟಿದ್ದಾರೆ. ನಮ್ಮ ಗಾಯನ ಸ್ಪರ್ಧೆಯಲ್ಲಿ ವಿತ್ ಮ್ಯೂಸಿಕ್ ವಿಭಾಗದಲ್ಲಿ ರೋಟರಿ ಹೈಸ್ಕೂಲ್ ಸುಳ್ಯ ಈಗಾಗಲೇ ಅವರೊಟ್ಟಿಗೆ ಬಂದಂತ ಶಿಕ್ಷಕಿ ನಳಿನಾಕ್ಷಿ ಅವರಿಗೆ ಸಹ ನಾವು ಆ, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಾವು ಅವರ ಲೀಸ್ಟ್ ತಗೊಳ್ಳುವಾಗ ಅಲ್ಲಿ ಯಾರು ಶಿಕ್ಷಕಿ ಬರ್ತಾರೆ ಅವರ ಹೆಸರನ್ನು ಸಹ ನಾವು ಇದರಲ್ಲಿ ಬರೆದಿದ್ದೇವೆ. ವಿದ್ಯಾರ್ಥಿಗಳಾದಂಥ ಮನೋಜ್ಞ, ಭೂಮಿಕಾ, ದುರ್ಗಾಶ್ರೀ, ಕೌಶಿಕ್, ವಂದಿತಾ, ಪೂರ್ವಿಕಾ, ತ್ರಿಷಾ, ಕೃಷ್ಣ ಕಿಶೋರ್, ವಿಭಾ, ಪ್ರೇರಣಾ, ವಂಶಿಕಾ, ನಿರೀಕ್ಷಾ. Inchara Yashasvi P Bhat, Ayush A, Advait, Mohammed Kaushik, Kishan, Dhruvi B G, Prithvi P R, Shamitha S, Vishmitha H, S Gahan Dohai. P U ಮಕ್ಕಳು ವಿತೌಟ್ ಮ್ಯೂಸಿಕಲ್ ಸಹ ಆಯ್ಕೆಯಾಗಿದ್ದಾರೆ. ಆದರೆ ಅವರು ಒಂದು ಅರ್ಧ ಒಂದು ಮಾರ್ಕಿನ ವ್ಯತ್ಯಾಸದಲ್ಲಿ ಆದರೆ ಅವರಿಗೆ ನಾವು ಪ್ರಶಸ್ತಿ ಪತ್ರವನ್ನು ನೀಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಜೊತೆ ಶಿಕ್ಷಕಿ ಜ್ಯೋತ್ಸ್ನಾ ಕೆ ಮತ್ತು ಕೀರ್ತಿ ಅವರು ಆಗಮಿಸಿದ, ಅವರಿಗೆ ಸಹ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಮಕ್ಕಳು ಯಜ್ಞ ಎಂ ಕೆ ಅವರು ಬಂದು ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಿ. Avani N, Vaishnavi K, Hamshika K R, Sindhushree G, Ananya K R.
ಒಳ್ಳೆಯ ರೀತಿಯ ಒಂದು ಆ, ಸ್ಪರ್ಧಾತ್ಮಕವಾದ ಆ, ಕಾರ್ಯಕ್ರಮಗಳನ್ನು ಸುದ್ದಿ ಬಿಡುಗಡೆಯವರ ಒಂದು ಚಾನೆಲಲ್ಲಿ ನಾನು ಪ್ರತಿನಿತ್ಯ ನೋಡ್ತಾ ಇರ್ತೇನೆ. ಅದರಲ್ಲಿ ಇದೊಂದು ಇನ್ನೂ ಒಳ್ಳೆಯ ಒಂದು ಕಾರ್ಯಕ್ರಮ ಅಂತ ಅಂದ್ಕೊಳ್ತೇನೆ. ನಿಮಗೆ ಸಾಮಾಜಿಕವಾಗಿ ನಿಮ್ಮ ಮನಸ್ಥಿತಿ ಹಾಗೂ ನಿಮ್ಮ ವ್ಯಕ್ತಿತ್ವವನ್ನು ಮುಂದೆ ತರುವಂತಹ, ಬೆಳೆಸುವಂತಹ ಒಂದು ಅತ್ಯುತ್ತಮ ಪ್ರಯತ್ನ ಸುದ್ದಿ ಬಳಗದವರದ್ದು. ಅವರಿಗೆ ಮೊದಲು ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ರೋಟರಿ, ನಿಜವಾಗ್ಲೂ ರೋಟರಿ ಮಕ್ಕಳು ತುಂಬ ಆ, ಪಠ್ಯೇತರ ಚಟುವಟಿಕೆಗಳಲ್ಲೂ ಪಠ್ಯೇತರ ಹೇಗೂ ಇದ್ದು ಪಠ್ಯೇತರ ಚಟುವಟಿಕೆಗಳಲ್ಲಿ ತುಂಬ ಮುಂದುವರಿತಾ ಇದ್ದಾರೆ.
ಸುದ್ದಿ ವಾಹಿನಿಯವರು ತುಂಬ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಮ್ಮ ರೋಟರಿ ಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡುವಂತ ಹೇಳುವಾಗ ನಾನು ತುಂಬ ತುಂಬ ಸಂತೋಷದಿಂದ ಒಪ್ಪಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮ ಸುದ್ದಿಯವರು ಮಾಡಿದ್ದು ಬಹಳ ಅತ್ಯುತ್ತಮವಾಗಿ ಮಾಡಿದ್ದಾರೆ ಅವರು. ಅದರಲ್ಲಿ ನಮ್ಮ ಶಾಲೆಯ ಮಕ್ಕಳು ಒಳ್ಳೆಯ ಒಂದು ಪರ್ಫಾರ್ಮೆನ್ಸ್ ಮಾಡಿ ಈ ಗೀತಾಗಾಯನದಲ್ಲಿ ಮಾತ್ರ ಅಲ್ಲ, ಎಲ್ಲ ಇದರಲ್ಲಿ ಸಹ ಅವರು ಎಲ್ಲ ಫೀಲ್ಡಲ್ಲಿ ಒಳ್ಳೆಯ ಈ ಸಲ ಅತ್ಯುತ್ತಮ ಕಾರ್ಯಕ್ರಮಗಳನ್ನು ಮಾಡಿದ್ದೀರಿ. ಮತ್ತೆ ನಾನೊಂದು ಮಾತು ಹೇಳಲಿಕ್ಕೆ ಇಚ್ಛಿಸ್ತೇನೆ ಮಕ್ಕಳಲ್ಲಿ, ಏನಂತ ಹೇಳಿದರೆ, ನಿಮಗೆ ಪ್ರಶಸ್ತಿ ಬರಲಿ ಬರದೇ ಇರಲಿ, but you have to participate in the program.
Shara ಪ್ರಕಾಶನದ ಜೊತೆಗೂಡಿ ಶರಾ ಪ್ರಕಾಶನ ಅಂತ ಹೇಳಿದ್ರೆ ಒಂದಿಷ್ಟು ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಡಾಕ್ಟರ್ ಡಿ ವಿ ಲೀಲಾಧರ್ ನಮ್ಮ ಕೆ ವಿ ಜಿ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲರು. ಅವರ ಮಗಳು ಆಕಸ್ಮಿಕವಾಗಿ ನಿಧನ ಹೊಂದಾರೆ ಕೆಲವು ವರ್ಷಗಳ ಹಿಂದೆ. ಅವಳ ಹೆಸರು ಶರ. ಶರನ ಹೆಸರನ್ನು ಚಿರಸ್ಥಾಯಿಯಾಗಿ ಉಳಿಸುವ ನಿಟ್ಟಿನಲ್ಲಿ ಅವರು ಇಂತಹ ಸ್ಪರ್ಧೆಯನ್ನು ಪ್ರತಿ ವರ್ಷ ನಮ್ಮ ದೇಶಭಕ್ತಿ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಶಾಲಾ ಕಾಲೇಜುಗಳಲ್ಲಿ ನಾವು ಮತ್ತು ಅವರು ಸೇರಿಕೊಂಡು ಆಚರಿಸುತ್ತಿದ್ದೇವೆ. ಕಳೆದ ವರ್ಷ ಪ್ರಬಂಧ ಹಾಗೂ ಭಾಷಣ ಸ್ಪರ್ಧೆಯನ್ನು ಆಯೋಜಿಸಿದ್ದೆವು. ಈ ಸಲ ಏನ್ ಮಾಡುದು ಅಂತ ಹೇಳ್ಬೇಕಾದ್ರೆ, ನಮಗೆ ಕಳೆದ ಸರ್ತಿ ನಾವು ಪ್ರಬಂಧ ಮತ್ತು ದೇಶೀಯ ಭಾಷಣ ಸ್ಪರ್ಧೆಯಲ್ಲಿ ಬೆರಳೆಣಿಕೆಯಷ್ಟು ಸಂಖ್ಯೆ ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಈ ಸರ್ತಿ ಎಲ್ಲರ ಮುಖ ಕಾಣಬೇಕು. ಈಗ ಭಾಷಣ ಅಥವಾ ಪ್ರಬಂಧ ಸ್ಪರ್ಧೆಯಲ್ಲಿ ಒಬ್ಬೊಬ್ಬ ಭಾಗವಹಿಸುವುದು. ದೇಶಭಕ್ತಿ ಗೀತೆ ಗ್ರೂಪಲ್ಲಿ ಹಾಡುವಾಗ ನಾವು ಆ, ಸ್ಟುಡಿಯೋಕ್ಕೆ ಕರೆದು ನಾವು ಹಾಡಿಸ್ಬೇಕಾದ್ರೆ ಮೇಡಮ್ ಹೇಳಿದ್ರಿ ಈಗ, ನೀವು ತುಂಬಾ ಜನ, ನೀವು ಮಾತ್ರ ಅಲ್ಲ, ಅನೇಕರು ನಮ್ಮ ಸ್ಟುಡಿಯೋ ನೋಡಿ ನೋಡಿರ್ಲಿಲ್ಲ, ಬರೀ ಯೂಟ್ಯೂಬ್ ಅಲ್ಲಿ ನೋಡ್ತಾರೆ ಸ್ಟುಡಿ ಸುದ್ದಿ ಸ್ಟುಡಿಯೋ ನ್ಯೂಸ್ಗಳು ಅಥವಾ ಈ ತರ ಸಂದರ್ಶನಗಳನ್ನು. ಸುದ್ದಿ ಸ್ಟುಡಿಯೋಕ್ಕೆ ಬರುವಾಗ ಆ ವಿದ್ಯಾರ್ಥಿಗಳನ್ನು ಕರೆತರುವಾಗ ಅದೊಂದು ಅವರಿಗೂ ಕೂಡ ಹೆಮ್ಮೆ. ಚಂದವಾಗಿ ಹಾಡಿದ್ದೀರಿ, ನಾನು ಕೂಡ ಕೇಳಿದ್ದೇನೆ. ರೋಟರಿ ಸಮೂಹ ಸಂಸ್ಥೆ ಈಗ ಇತ್ತೀಚಿನ ದಿನಗಳಲ್ಲಿ ಅನೇಕ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆ ಕೂಡ ಎಲ್ಲ ಅವಕಾಶವನ್ನು ಮಾಡಿಕೊಡ್ತಿದ್ದೇನೆ. ಇದಕ್ಕೆ ಇದರ ಸದುಪಯೋಗ ನೀವೆಲ್ಲ ಪಡೀರಿ ಅಂತ ಹೇಳ್ತಾ, ಮುಂದೆ ಕೂಡ ನಿಮ್ಮೆಲ್ಲರ ಆ, ಸುದ್ದಿ ಬಳಗದ ಜೊತೆ ನೀವೆಲ್ಲ ಇರ್ತೀರಿ ಎಂಬ ಭಾವನೆಯೊಂದಿಗೆ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.